ಹೆಂಗ್ ಸುಮ್ಮನೆ ನೋಡಿ ಬೋಸುಡಿ ಮಗಂದು. ಈ ಡಿಪಾರ್ಟ್ಮೆಂಟೇ ಹಿಂಗೆ, ಬೇಕಾದಾಗ ಫೋನ್ ಮಾಡಿದ್ರೆ this line is out of order ಅನ್ನತ್ತೆ. ಬೇಡದಿದ್ದ ಹೊತ್ತಿನಲ್ಲಿ ಟ್ರೀನ್ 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 ಟ್ರೀನ್. ಅಮ್ಮ ತಾಯಿ ಟೆಲಿಫೋನೇಶ್ವರಿ, ದಯಮಾಡಿ ಬಡ ಕಳ್ಳನ ಮೇಲೆ ಕರುಣೆ ತೋರಿಸ್. ಹಲೋ.
ಏ ದರ್ವೇಶಿ, ಮತ್ತೆ ನಂತವ ನಿನ್ನ ಕುದು ಆಟ ತೆಗಿಯದೆ ಇಂಗ್ಲಿಷ್ ಮಾತಾಡ್ರಿಯಾ? ಇಂಗ್ಲಿಷ್. ಅವ್ರ ವೀಟು ಕಾಲಿಟ್ಟಿದ್ದೆ ತಾನು ವಿಕ್ಟೋರಿಯಾ ರಾಣಿಗೆ ಹುಟ್ಟಿದವನ್ನಂಗೆ ಟಸ್ಸು ಪುಸ್ ಅಂತ ಎದುರಿಸ್ತೀಯಾ ಏನಕ್ಕ?
ಅಯ್ಯೋ ಮೂದೇವಿ, ನೀನೇನೆ? ನಾನು ಯಾರು ಅನ್ಕೊಂಡ್ಬಿಟ್ಟಿದ್ದೆ.
ಯಾರ ಅಂತ ನೆನಚೆ ಇನ್ಯಾವ ರಂಡೆ ಫೋನ್ ಮಾಡ್ಬೇಕಾಗಿತ್ತಲ್ಲ ನಿನಕ ಈ ನಂಬರ್ಕ?
ಹಾ, ಯಾರು ಯಾರು ಅಲ್ಲ ಕಣೆ, ನೀನೇ.
ಆ ಏನಕ್ಕೆ ರಂಡೆ ಅಂತೀಯ? ನಾ ಮಗನ್ ತಂದು ನಿನ್ ಬಾಟ್ ಹುಳ ಬೀಳ. ಮನೆಗೆ ಹೊರದೊಂದು ವಾ ನೀನು ಚಮಡ ಸುಲ್ದು ಕೀಮ ಮಾಡ್ರೆ.
ಇಲ್ಲಿ ಕೇಳೆ my dear darling.
ಮತ್ತೆ ಇಂಗ್ಲಿಷ್ ತೆಗಿಯದ ನಿಂದು? ಏನಕ್ಕೆ ಇಂಗ್ಲಿಷ್ ಬೈದ್ರೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡು ಏನು? ನೀನು ಟಾಲರಿಂಗು, ನಿಮ್ಮಪ್ಪ ಟಾಲರಿಂಗು.
ಥತ್ ನಿನ್ನ ಈ ಡ್ಯೂಟಿ ಟೈಮ್ನಾಗ ಹಿಂಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತೀಯಲ್ಲೇ, ನಿನ್ನ ಕಾಲ ಒಂದು ಸಣ್ಣ ಕಳ್ತನ ಮಾಡೋಕ್ಕೂ ಆಗ್ತಿಲ್ಲ ನನಗೆ.
ಏ, ಹಂಗೆಲ್ಲ ಎಪ್ರ ತಪ್ರ ಮಾತಾಡದೆ. ಅವ್ರ ವೀಟಕ್ಕೆ ಎರಡು ದಿನ ಯಾರು ಇರೋದಿಲ್ಲ, ಎಲ್ಲಾರು ದೂರ ಹೋಗಿರ್ತಾರ. ಏನಾರು ಪ್ರಾಬ್ಲಮ್ ಆದ್ರ ಒಂದು ಕಡೆಕ ಫೋನ್ ಮಾಡತ್ತೆ ನಂಬರ್ ಕೊಟ್ಟು ಹೋದನು ನೀನ ಅಲ್ಲೇನ?
ಹೌದು, ಅಂತ ಪ್ರಾಬ್ಲಮ್ ಏನಾಯ್ತು ಈಗ?
ಅಯ್ಯೋ ಕಡೆ ಮುರುಗ,
ಅಯ್ಯೋ ಅಯ್ಯೋ,
ಪ್ರಾಬ್ಲಮ್ ಅಂದ್ರೆ ಅಂತಿಂತದಲ್ಲ.
ಹಾಂ,
ಇನ್ನು ಪತ್ತೆ ಪತ್ತು ನಿಮಿಷದಾಗ ಪೊಲೀಸರು ವ್ಯಾನ್ ಬರ್ತದ, ಎಂದು ಕೂರಿಸ್ಕೊಂಡು ಸೀದಾ ಸ್ಟೇಷನ್ಗೆ ಹೋಯ್ತದ. ಅಂತ ಪ್ರಾಬ್ಲಮ್ ಆಗಿರ್ತದ. ನೀನ್ ನೋಡಿದ್ರೆ ಫೋನ್ ಹಿಡ್ಕೊಂಡು ಮಜಾ ಮಾಡ್ರೆ ನಿನ್ ಬಾಯ್ ಹುಳ ಬಿಡ.
ಪೊಲೀಸು ಯಾಕೆ ಅಂತದ್ದೇನಾಯ್ತು ಈಗ?
ಆಗ್ದಿನ್ನೇನು ವಾರಕ್ಕ 3 ಸತಿ ಆಗದೆ. ಕಾರ್ಪೊರೇಷನ್ ನಲ್ಲಿ ತಣ್ಣಿ ಬಿಟ್ಟಿದ್ರಲ್ಲ ಇವತ್ತು.
ಹಾಂ,
ಆ ಅಪ್ಪ ಒಂತಲ್ಲ ಚಿನ್ನಲೆ.
ಓ ಅದೇ ಆ ಎದುರು ಬೀದಿ ವಿಶಾಲಾಕ್ಷಿನೇನೆ?
ಹಾ, ಅದೇ ಚಿನ್ನಲೆ. ಏನ್ ಹತ್ರ ಒಂದಾಳೆ ನನ್ ಬಕೆಟ್ ಸರ್ಸಿ ತನ್ನ ಕೊಡಪಾನ ಮಡಗಿನ. ನಾನ್ ಬಿಡ್ತೀನ? రెండు ಬಾಸಿದೆ ಕಪಾಳಕ್ಕೆ.
ಅಷ್ಟೇನಾ?
ಆ, ಇಲ್ಲಿ ವೀಟು ಬಾಗಿಲಿಗೆ ಕುರುಕ್ಷೇತ್ರ ಆಗಿ ಕೂತ್ಕೊಂಡಿರ್ಕದು.
ಹಾಂ,
ನಾನು ತಿಂದಾಗಡೆಯಿಂದ ಎಷ್ಟಡಿ ಬೂತಿ ಬಂದು ಫೋನ್ ಮಾಡ್ತಿರ್ಕದು. ನೀನಲ್ಲಿ ಕೂತ್ಕೊಂಡು ಅಷ್ಟೇನಾ ಅಂತಿಲ್ಲ, ಸಾಲ್ದ ಇಷ್ಟಾಗಿದ್ದು.
ಇಲ್ಲಿ ಕೇಳಿ my dear ಅಲ್ಲ ಅಲ್ಲ ಅಲ್ಲ, ಮೈ ಪ್ಯಾರೆ ಬುಲ್ಬುಲ್ಲು, ನೋಡು, ಇದೆಲ್ಲ ದಿನ ಇರೋದೆ ಲೋಕಲ್ ಪ್ರಾಬ್ಲಮ್ಮು. ಇದಕ್ಕೆ ಪೊಲೀಸರು ಬರೋದಿಲ್ಲ, ವ್ಯಾನು ತರೋದಿಲ್ಲ. ನೋಡು, ನೀನು ಹಿಂಗೆ ನನ್ನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ರೆ ಮನೆ ಓನರ್ ಬರ್ತಾನೆ, ಬೀಗ ತೆಗಿತಾನೆ, ಅವಾಗ ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕೂತ್ಕೋಬೇಕಾಗುತ್ತೆ. ಓಕೆನಾ?
ಅದು ಏನಕ್ಕೂ ಗೊತ್ತು ಕಣ್ರಿ, ನಾನ್ ಫೋನ್ ಮಾಡಿದ್ದು ಅದಕ್ಕಲ್ಲ.
ಮತ್ತೇನಕ್ಕೆ?
ನನಕ ನನಕ ಇವತ್ತ್ಯಾಕೋ ರೊಂಬ ಬೋರ್ ಆಗ್ತಾ ಇದೆ ಕಣ್ರಿ.
ಹ್ಞೂ, ಇಲ್ಲಿ ನೋಡೆ, ನಾನೇನು ಇಲ್ಲಿ ಮಜಾ ಮಾಡಕ್ ಬಂದಿಲ್ಲ, ಏನೋ ಹೊಟ್ಟೆ ಪಾಡು ಸಂಸಾರ ಸಾಗಬೇಕು ಅಂತ ಡ್ಯೂಟಿ ಮಾಡಕ್ ಬಂದಿದ್ದೀನಿ, ಗೊತ್ತಾಯ್ತಾ?
ಎಲ್ಲ ಕಂಡಿದ್ದು ಬಿಡ ಮಾರಾಯ. ಈ ಲೋಕದಲ್ಲಿ ಎಷ್ಟೊಂದ್ ಜನ ಕಳ್ಳತನ ಮಾಡ್ಕೆನ್ನು, ಡಕಾಯ್ತಿನೂ ಮಾಡ್ಕೆನ್ನು, ತಮ್ಮ ಹೆಂಡತಿ ಮಕ್ಕಳು ಸಂಸಾರನೂ ನೋಡ್ಕೆನ್ನು ಸುಖವಾಗಿಲ್ಲ. ನಿಂದೊಂದೇನ್ ಭಾರಿ ವಿಶೇಷ. ಮತ್ತೆ ಏನು ಗಂಟೆ ಬರ್ತಿರ್ಕದಲ್ಲ? ಓ, ಪಕ್ಕದ ಮನೆಯವರು ಪೂಸೆ ಮಾಡ್ತಿರ್ತಾರ ಇಂದ ಅಪರಾತ್ರಿ ಹೊತ್ನಾಗ?
ಇಲ್ಲ ಕಣೆ, ಇವ್ರ ಮನೇಲಿ ಒಂದು ಅಜ್ಜನ ಕಾಲದ ಗಡಿಯಾರ ಇದೆ, ಲಂಡನ್ ಮೇಕು, ವಿಕ್ಟೋರಿಯಾ ಕ್ಲಾಕು, ಅದಿಂಗ್ ಶಬ್ದ ಮಾಡುತ್ತಷ್ಟೇ.
ಹೌದಾ?
ಹ್ಞೂ
ಯಾವ ಬಣ್ಣದದು ಒತ್ತ ಅದನ್ನೊಂದು ಹಿಡ್ಕೊಂಡು ಹೋಗ್ತೀರೇನ್ರಿ?
ಲೇ, ಅದನ್ನೇನು ಕೈಗೆ ಹಾಕಳ ವಾಚ್ ಅನ್ಕೊಂಡಿದ್ದೀನಿ, ಜೇಬಲ್ ಹಾಕೊಂಡು ಬರೋದಕ್ಕೆ? ಅದು 6 ಅಡಿ ಎತ್ತರ 3 ಅಡಿ ಅಗಲ ಇದೆ.
ಹೌದಾ?
ಹ್ಞೂ,
ಹೋಗ್ಲಿ ಬಿಡು. ಮತ್ತೇನೇನ್ ಇರ್ತದ ಅವ್ರ ವೀಟಲ್ಲಿ? ಅಲ್ಲ, ಈ ಸರಿಯರ ಏನಕ್ಕೆ ಅಂತ ಏನಾರ ತಗೊಂಡು ಬರೋದಿಲ್ಲೇನ?
ಒಂದು ಕೆಲಸ ಮಾಡು, ಆ ಎದುರು ಬೀದಿ ರಾಮಣ್ಣದು ಒಂದು ಟ್ರ್ಯಾಕ್ಟರ್ ಕಳಿಸ್ಬಿಡು. ಅದ್ರಾಗ ಹಿಂದೆ fridge, Godrej, sofa set, TV ಎಲ್ಲ ಹಾಕೊಂಡು ಮುಂದಿನ ಸೀಟಲ್ಲಿ ಹಂಗೆ ಮೊದಲಿಂಗ ನಂಗೆ ಕುತ್ಕೊಂಡು ಒಂದು ಗಣೇಶ್ ಬಿಡಿ ಸೇದ್ಕೊಂತ ಜುಮ್ ಅಂತ ಬಂದ್ಬಿಡ್ತೀನಿ.
ಆಹಾಹಾಹಾ, ಮಾತು ಎಪ್ಪಡಿ ಬರ್ತದ ನೋಡು ವಾಯಿಲಿ. ಬಾಳ ಹುಡುಗರ ತಂದು ತಂದು ಮನೇಲಿ ರಾಶಿ ಹಾಕಕ್ಕೆ ಮಾದರಿ. ಏನಕ್ಕೆ ಬೇಜಾರಂದ್ರೆ ಇದೆ. ಅಲ್ಲ, ಕಲ್ಯಾಣ ಮಾಡಿ ಇಷ್ಟು ವರ್ಷ ಆತು, ಹುಡುಗರು ತರೋದು ವೆಂಡ ತರ್ತೀನಿ ಏನ್ ಬೇಕು ಅಂತ ಒಂದ್ಸರಿ ಮಾತು ಬಂತ ನಿನ್ ವಾಯಾಗ? ನೀವು ಗಂಡಸ್ರೆ ಹಿಂಗೆ. ಮನೇಲಿ ಅಂತ ಒಂದು ಪೊಂಡಾಟಿ ಅಂತ ಇರ್ಕದಂತ ನಾವೇ ಫೋನ್ ಮಾಡಿ ನೆನಪು ಮಾಡೋದು.
ಆಯ್ತು, ಫೋನ್ ಮಾಡಿ ನೆನಪು ಮಾಡಿದ್ದಾಯ್ತಲ್ಲ, ಇವಾಗ ಫೋನ್ ಇಡ್ತೀಯಾ, ನನ್ನ ಡ್ಯೂಟಿ ಮಾಡಕ್ ಬಿಡ್ತೀಯಾ?
ಏ ಹಡ್ಕ, ಹಂಗ ಆರ್ಡರ್ ಮಾಡಕ್ಕೆ ನಾನೇ ನಿಂಗೆ ಪುಕ್ಸಟ್ಟೆ ಇಟ್ಕೊಂಡೋಳಲ್ಲ. ಕಲ್ಯಾಣ ಆಗಿರ್ಕದು ನಮ್ದು, ಸೌಜನ್ಯವಾಗಿ ಧರ್ಮಸ್ಥಳಕ್ಕಿಲ್ಲ.
ಆಯ್ತು, ಆ ತಾಳಿ ಕಟ್ಟಿದ ತಪ್ಪಿಗೆ ಏನ್ ಮಾಡ್ಬೇಕು ಅದನ್ನಾರ ಬೊಗಳೆ.
ಹಂಗಲ್ಲ ಕಣ್ರಿ, ಒಂದ್ ಮಾತ್ ಕೇಳ, ಆಮೇಲೆ ಹಂಗ ಹಿಂಗಂತ ಖ್ಯಾತಿ ತೆಗಿಕೂಡ್ದು.
ಮತ್ತೆ ಹೆಂಗೆ? ಹ್ಞೂ ಸರಿ ಕೇಳು. ಇಲ್ಲ ಕೇಳೆ.
ಇಲ್ಲ ಅನ್ನೋದಾದ್ರೆ ಕೇಕೋರೇ ಅಲ್ಲ.
ಏ ಕೇಳ, ನಿಮ್ಮವನ್ ಕೇಳ.
ಅಯ್ಯ, ಹಂಗ್ ಕಿರ್ಚ್ಬೇಡಿ, ದಾರಿಲಿ ಹೋಗೋ ಪೊಲೀಸರು ಬಂದರು.
ಇಲ್ಲ ಇಲ್ಲ, ಬೇಕು ಕೇಳು, ಬೇಕು ಕೇಳು.
ಅಲ್ಲ, ನಾನು ಅಲ್ಲಿಗೆ ಬಂದ್ಬಿಡ್ಲಾ ಅಂತ.
ಹಾಂ, ಏನಂದೆ?
ಯಾಕಂದ್ರೆ ನಿನಗೆ ಬೇಕಾದ್ದು ನೀನ್ ತಗೋಬಹುದು, ಏನಕ್ಕೆ ಬೇಕಾದ್ದು ನಾನ್ ತಗೋಬಹುದು.
ಹ್ಞೂ, ಇದನ್ನೇನು ಬಿಗ್ ಬಜಾರು ಅನ್ಕೊಂಡಿದ್ದೀನಿ? ನಿನಗೆ ಬೇಕಾಗಿರೋದು ನೀನು ತಗೊಂಡು ಹೋಗೋಕೆ, ನನಗೆ ಬೇಕಾಗಿರೋದು ನಾನು ತಗೊಂಡು ಹೋಗೋಕೆ.
ಹಂಗಲ್ಲ ಕಣ್ರಿ, ನಾನೊಂದು ಕತೆ ಹೇಳ್ಟುಮಾ.
ಮತ್ತೆ ಹೆಂಗೆ? ಕಥೆ ಈ ಹೊತ್ತಲದ ಹೊತ್ನಾಗೆ. ಆಯ್ತು ಬೊಗಳು, ಅದು ಒಂದು ಹಾಗೆ ಬಿಡ್ಲಿ, ಕೇಳ್ತೀನಿ ಇವತ್ತು ನಿನ್ನ ಕಥೆನ.
ನಾ
ಹ್ಞೂ
ಸಣ್ಣವಳಿರಕುಂಬೋ ತಿರುಕೋಯಿಲೂರಾಗೆ ಎಂಬುದೊಂದು ವೀಟು ಇತ್ತು. ಆ ವೀಟಿನ ಎದುರುಕ ದೊಡ್ಡ ಟಾರಿಸಿ ಬಿಲ್ಡಿಂಗ್ ಇತ್ತು. ಏನಕ್ಕೆ ಅದ್ರ ಒಳಗೆ ಹೋಗಬೇಕಂತ ಆಸೆ. ಆದ್ರೆ ஒரு ದೊಡ್ಡ ಗೇಟ್ ಇತ್ತು. ஒரு ದಿನ ಆ ದಪ್ಪ ಮೀಸೆ ಗೂರ್ಕನು ಇದ್ದ. ஒரு ದಿನ ಆ ಗೂರ್ಕ ನೋಡಕಂತ ಆ ಗೇಟು ಪಾರಿ ಒಳಕ್ಕೆ ಓಡೋಣ. ಆಮೇಲೆ ಆ ಮೆಟ್ಟಿಲು ಏರ್ತಾ ಏರ್ತಾ ಪಳಪಳ ಹೊಳೆಯುತ್ತಿರುವ ನೆಲದ ಮೇಲೆ ಕಾಲು ಇಡುತ್ತಾ ಇಡುತ್ತಾ ಇನ್ನೇನು ಆ ವೀಟಿನೊಳಗೆ ಹೋಗಬೇಕು. ಅಷ್ಟರಲ್ಲಿ ಎಲ್ಲಿದ್ದನ ಗೂರ್ಖ ಹಿಂದಾಗಡೆಯಿಂದ ಬಂದು ಗಪ್ಪಂತ ನಾಯಿ ಕುಟ್ಟಿ ಹಿಡ್ದಂಗೆ ಹಿಡಿದು ಎಲ್ಲ ತಂದು ಹೊರಕ್ಕೆ ಬಿಸಾಕಿದ. ಅವತ್ತಿನಿಂದ ಇವತ್ತಿನ ತನಕನು ಅಂಥದೊಂದು ವೀಟಿನೊಳಗೆ ಹೋಗಬೇಕಂತ ಆಸೆ ಆಗ್ತಿದೆ ಕಣ್ರಿ.